ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಮ್ಮ RCB ನಿನ್ನೆ ಯಾವ ರೀತಿ ಅಮೇಝಿಂಗ್ ವಿಕ್ಟ್ರಿನ ಅದು ಪಂಜಾಬ್ ಕಿಂಗ್ಸಲ್ಲಿ, ಪಂಜಾಬ್ ಕಿಂಗ್ಸ್ನ ಹೋಮ್ ಗ್ರೌಂಡಲ್ಲಿ ವಿಜಯವನ್ನು ಸಾಧಿಸಿತ್ತು. ಅದರಲ್ಲಿ ಮೇನ್ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ಯಾರು ಹೊರಹೊಮ್ಮಿದ್ರು ಎಲ್ಲ ಗೊತ್ತಿರ್ಬೋದು. ಆದರೂ ಕೂಡ ಅದು ಒಂದು ಅಡ್ಕೊಂಡಿದೆ, ಅದು ಏನು ಪರ್ಫಾರ್ಮೆನ್ಸ್, ಅದು ಯಾರಿಂದ ಬಂದದ್ದು, ಮೇನ್ ಸ್ಪೆಲ್ಸ್ಗಳು, ಆ ರೀತಿ ಬೆಸ್ಟ್ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಯಾವ ರೀತಿ ನಮ್ಮ RCB ಪಂಜಾಬ್ನ ಮಟ್ಟ ಹಾಕ್ತು. ಅದರಲ್ಲೂ ಮೇನ್ ಒಬ್ಬ ಪ್ಲೇಯರ್, ಒಂದಿಬ್ಬರು ಜನ ಪ್ಲೇಯರ್ಸ್ಗಳಂತೂ ಸಾಲಿಡ್ ಬೌಲಿಂಗ್ ಲೈನಪ್ನ ಹಾಕಿರೋದು ನಮ್ಮ RCB ಕಡೆ. ಮತ್ತು ಬ್ಯಾಟಿಂಗಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಬಂದಿದೆ, ಇಲ್ಲ ಅಂತಲ್ಲ. ಆದರೂ ಕೂಡ ಅವರು ಒಬ್ಬರು ಮತ್ತು ಇಬ್ಬರು ಜನ ಏನು ಬೌಲಿಂಗ್ ಸ್ಪೆಲ್ ಹಾಕಿದ್ದು, ಅದರಿಂದ ನಮ್ಮ RCB ಡೆತ್ತಲ್ಲಿ ಪಂಜಾಬ್ ಕಿಂಗ್ಸ್ಗೆ ಒಂದು ಚೂರು ಕೂಡ ರನ್ ಬಿಟ್ಕೊಡ್ಲಿಲ್ಲ. ಆ ರೀತಿ ಬೆಸ್ಟ್ ಏನಾಯಿತು ನಮ್ಮ RCB ಕಡೆ ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದೆ, ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲಕ್ಕನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ನಿನ್ನೆ ಮ್ಯಾಚಲ್ಲಿ ಏನಾಯಿತು ಅಂತ ಕೇಳಿದ್ರೆ, ಎಸ್, ಮೊದಲೇದಾಗಿ ಬ್ಯಾಟಿಂಗ್ ಕಡಕ ಆಟ ಆಡೋದು ಹೌದು ನಮ್ಮ RCB. Virat Kohli ಅವರು, ದೇವದತ್ ಪಡಿಕಲ್ ಅವರು ಯಾವ ರೀತಿ ಬೆಸ್ಟ್ ಪರ್ಫಾರ್ಮೆನ್ಸ್ ನಿನ್ನೆ ಮ್ಯಾಚಲ್ಲಿ, ಅದರಲ್ಲೂ ಚೇಸಿಂಗ್ ಅಂತ ಬಂದರೆ ವಿರಾಟ್ ಕೊಹ್ಲಿ ಅವರು 100% ಸ್ಪಾಟ್ ಆನ್ ಇಡ್ತಾರೆ. ಆ ಟೈಮ್ಗೆ ತಕ್ಕಾಗೆ ಅವರು ಬ್ಯಾಟಿಂಗ್ನ ಬೀಸ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಈ ಪ್ರತಿ ಮ್ಯಾಚಲ್ಲೂ ನನ್ನ ಪ್ರಕಾರ ನೆಕ್ಸ್ಟ್ ಮ್ಯಾಚಲ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ಒಬ್ಬರು ಒಂದು ಕಡೆ ನಿಂತ್ಕೊಂಡಿದ್ರೆ ಈಸಿಯಾಗಿ ನಮ್ಮ RCB ಬಂದವರೆಲ್ಲ ವಾಂಚ್ಲಿಕ್ಕೆ ಸಾಧ್ಯ ಆಗುತ್ತೆ. ವಿರಾಟ್ ಕೊಹ್ಲಿ ಅವರು ಒಂದು ಕಡೆ ಸೆಟ್ಲ್ ಹಾಕೊಂಡಿದ್ರೆ ಮಾತ್ರ ಅವರು ಬಾಲ್ ಟು ಬಾಲ್ ಹೊಡಿಲಿ ಅಥವಾ 100 ಬಿಲೋ 100 ಸ್ಟ್ರೈಕ್ ರೇಟಲ್ಲಾದರೂ ಉಳಿಲಿ, ಒಟ್ಟಿನಲ್ಲಿ ವಿರಾಟ್ ಕೊಹ್ಲಿ ಅವರು ಒಂದು ಕಡೆ ಸ್ಟ್ಯಾಂಡ್ ಹಾಕೊಂಡು ಕೊನೆಯ ತನಕ ಇದ್ದರೆ ನಮ್ಮ RCB ಈಸಿಯಾಗಿ ಸ್ಕೋರ್ ಬೋರ್ಡ್ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾವುದೇ ರೀತಿಯ ಪಿಚ್ ಇದ್ರೂ ಕೂಡ ವಿರಾಟ್ ಕೊಹ್ಲಿ ಅವರು ರನ್ ಈಸಿಯಾಗಿ ಸ್ಕೋರ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವರು. ಅದಕ್ಕಾಗಿ ವಿರಾಟ್ ಕೊಹ್ಲಿ ಅವರು ಕೊನೆ ತನಕ ಇರೋದು ಮೇನ್ ಇಂಪಾರ್ಟೆಂಟ್ ಪ್ರತಿಯೊಂದು ಮ್ಯಾಚಲ್ಲೂ ಹೌದು. ಅವೇ ಎಷ್ಟು ಗೇಮ್ ಆಯಿತು ಪ್ರತಿ ಮ್ಯಾಚಲ್ಲೂ ವಿರಾಟ್ ಕೊಹ್ಲಿ ಅವರು ಒಂದು ಕಡೆ ಸ್ಟ್ಯಾಂಡ್ ಆಗಿ ನಿಂತ್ಕೊಂಡಿರೋದಂತೂ ಹೌದು. ಆದರೆ ಹೋಮಲ್ಲಿ ಆಗಿರುವಂಥ 3ಕ್ಕೆ 3 ಮ್ಯಾಚಸ್ಸಲ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ಕೈ ಎತ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ನೆಕ್ಸ್ಟ್ ಮ್ಯಾಚಲ್ಲಿ ಏನು ರಾಜಸ್ಥಾನ್ ಜೊತೆಗೆ ನಾಡ್ದು ಮ್ಯಾಚ್ ಆಗ್ತಾಯಿದೆ ನಮ್ಮ RCBದು, ಅದರಲ್ಲಿ 100% ವಿರಾಟ್ ಕೊಹ್ಲಿ ಅವರು ಒಂದು ಸೈಡ್ ಅಂತೂ ನಿಂತ್ಕೊಂಡು ಆಟ ಆಡೋದು ಅಂತ 100% ಹೌದು ಅಂತ ಅನ್ನಿಸ್ತಾ ಇದೆ. ಆಟ ಆಡಲೇಬೇಕು ವಿರಾಟ್ ಕೊಹ್ಲಿ ಅವರು. ನೆಕ್ಸ್ಟ್ ಮ್ಯಾಚ್ ನಾವು ಇನ್ನಾಗಲೇಬೇಕು ನಮ್ಮ ಹೋಮ್ ಗ್ರೌಂಡಲ್ಲಿ. ಅದು ಯಾವುದೇ ರೀತಿಯ ತಪ್ಪನ್ನು ಮಾಡ್ದೆಯ ನಮ್ಮ RCB next ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಅವರು 100% ಕೊನೆ ತನಕ ನಿಂತು ಆಟ ಆಡ್ತಾನೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಮತ್ತೊಂದು ಮೇನ್ ಸ್ಪೆಲ್ ಏನಪ್ಪ ಅಂತ ಹೇಳಿದ್ರೆ, ಎಸ್, ಶಶಾಂಕ್ ಸಿಂಗ್ಗೆ ಯಾವ ರೀತಿ ಕಟ್ಟು ಹಾಕ್ತು ನಮ್ಮ RCB. ಡೆತ್ತಲ್ಲಂತೂ ಒಂದು ಬೌಂಡ್ರಿ ಅಷ್ಟೇ ಕನ್ಸಿಡರ್ ಮಾಡಿರೋದು ಬಿಟ್ಟರೆ ರೀತಿ ಅಮೇಝಿಂಗ್ ಬೌಲಿಂಗ್ ಲೈನಪ್ನ ನಮ್ಮ RCB ಹಾಕಿರೋದು ಹೌದು. ಪವರ್ ಪ್ಲೇಲಿ ಬೆಸ್ಟ್ ಎಕಾನಮಿ ಇಟ್ಕೊಂಡಿರೋದು ಅಂತ ಹೌದು. ನಮ್ಮ RCB 7ರ ಎಕಾನಮಿ ಇಟ್ಕೊಂಡಿತ್ತು RCB power ಪ್ಲೇಯಲ್ಲಿ. ಅದೇ ನಿನ್ನೆ ಮ್ಯಾಚಲ್ಲಿ 10ರ ಎವರೇಜ್ ಹತ್ತತ್ರ 6 ಓವರ್ಗೆ 64 ರನ್ನ ಪಂಜಾಬ್ ಕಿಂಗ್ಸ್ ಪವರ್ ಪ್ಲೇಯಲ್ಲಿ ಸ್ಕೋರ್ ಮಾಡಿಬಿಡ್ತು. ಅದೇ ನೆಕ್ಸ್ಟಲ್ಲಿ ಕಡಿವಾಣ ಮಿಡಲ್ ಆರ್ಡರಲ್ಲಿ ಕೃಣಾಲ್ ಪಾಂಡ್ಯ ಅವರ ಬೆಸ್ಟ್ ಬೌಲಿಂಗು, ಸುಯಶ್ ಶರ್ಮಾ ಅವರ ಬೆಸ್ಟ್ ಬೌಲಿಂಗಲ್ಲಿ ಡೆತ್ತಲ್ಲಿ ಮತ್ತೆ ಕೇಳುವ ಹಾಗೆ ಇಲ್ಲ. ಯಶ್ ದಯಾಲ್ ಅವರು ಹೊಡೆಸ್ಕೊಂಡಿರ್ಬೋದು, 2 ಓವರ್ ಕೊಟ್ಟಿರೋದು. ಆದರೆ ಭುವನೇಶ್ವರ್ ಕುಮಾರ್, ಜೋಶ್ ಹೇಜಲ್ವುಡ್ ಯಾರ್ಕರ್ ಮೇಲೆ ಯಾರ್ಕರ್ ಗೈಸ್. ಲಿಟ್ರಲಿ ನಮ್ಮ RCB best performance ಮತ್ತು ಆ ರೀತಿ ಸ್ಕೋರ್ ಕಾರ್ಡ್ನ ಕಚ್ಚಿಸ್ಕೊಳ್ಳಿಕ್ಕೆ ನಮ್ಮ RCBಗೆ ಮೇನ್ ರೂವಾರಿನೇ ಇಲ್ಲಿ ಜೋಶ್ ಹ್ಯಾಜಲ್ವುಡ್ ಮತ್ತು ಭುವನೇಶ್ವರ್ ಕುಮಾರ್ ಅಂತಾನೆ ಹೇಳ್ಬೋದಾಗಿದೆ. ಡೆತ್ತಲ್ಲಿ ಯಾರ್ಕರ್ ಮೇಲೆ ಯಾರ್ಕರ್, ಶಶಾಂಕ್ ಸಿಂಗ್ಗೆ ಒಂದು ಬಾಲ್ ಕೂಡ ಹೊಡಿಲಿಕ್ಕೆ ಕೊಡಲಿಲ್ಲ. ಯಾರ್ಕರ್ ಅಂದ್ರೆ ಅಂತ ಡೆಡ್ಲಿ ಯಾರ್ಕರ್ಸ್ಗಳನ್ನು ಹಾಕಿರೋದು. ಶಶಾಂಕ್ ಸಿಂಗ್ ಆ ರೀತಿ ಬೆಸ್ಟ್ ಫಿನಿಷರ್ಗೆ ಟಚ್ ಮಾಡ್ಲಿಕ್ಕಾಗ್ಲಿಲ್ಲ ಬಾಲು. ಯಾನ್ಸನ್ ಒಂದು ಹೊಡೆದಿರ್ಬೋದು, ಬಿಟ್ರೆ ಕೊನೆಯ ಬಾಲ್ ಅದು ಕೂಡ ಜೋಶ್ ಹ್ಯಾಜಲ್ವುಡ್ಗೆ. ಅಲ್ಲಿ ತನಕ ಕೂಡ ಭುವನೇಶ್ವರ್ ಕುಮಾರ್ ಅಂತೂ ಅಲ್ಟಿಮೇಟ್ ಬೌಲಿಂಗ್ ಅಂತಾನೆ ಹೇಳ್ಬೋದಾಗಿದೆ. ಅದರಲ್ಲೂ ನಮ್ಮ RCBಗೆ ಅವರಿಬ್ಬರೇ ಮೇನ್ ಡೆತ್ತಲ್ಲಿ ವಾಂಚಿಸ್ಕೊಳ್ಳದೆ ಇದ್ದದ್ದು. ಅದಕ್ಕೆ ನಮ್ಮ RCB ನನ್ನ ಪ್ರಕಾರ ಒಂದು 170 ಹೊಡಿತಾರೇನೋ ಅನಿಸ್ತಿತ್ತು ಶಶಾಂಕ್ ಸಿಂಗ್ ಇರೋದು 170 180. ಅದರಲ್ಲಂತೂ ಭುವಿ ಜೋಶ್ ಹೇಜಲ್ವುಡ್ ಅವರಿಂದ ಸಿಕ್ಕಾಪಟ್ಟೆ ಕಂಟ್ರೋಲ್ ಆಯಿತು ಅಲ್ಲಿ. ಏನು ಅವರ್ ಒಂದು 3 ರನ್ನು 4 ರನ್ ಅಷ್ಟೇ, ಸಿಂಗಲ್ಸ್ ಬಿಟ್ಟರೆ ಬೌಂಡ್ರೀಸ್ ಒಂದು ಕನ್ಸಿಡರ್ ಹೊಡಿಲಿಕ್ಕೆ ಕೊಡಲಿಲ್ಲ ಶಶಾಂಕ್ ಸಿಂಗ್ಗೆ. ಆ ರೀತಿ ಬೆಸ್ಟ್ ಬೌಲಿಂಗ್ನ ನಮ್ಮ RCB ಈ ಇಬ್ಬರು ಬೌಲರ್ಸ್ಗಳಿಂದ ಹಾಕಿರೋದು. ಮತ್ತು ಕರೆಕ್ಟಾಗಿ ರೋಮಿಯೋ ಶೆಫರ್ಡ್ ಒಂದು ಆ್ಯಡ್ ಆಗಿರೋದ್ರಿಂದ ಅಲ್ಲಿ ಲಿವಿಂಗ್ಸ್ಟೋನ್ ಅವರ ಬದಲೇದಾಗಿ ಫಾಸ್ಟ್ ಬೌಲರ್ ಆಗಿರೋದ್ರಿಂದ ಮಧ್ಯದಲ್ಲಿ ಒಂದೆರಡು ಬ್ರೇಕ್ ಥ್ರೂಗಳನ್ನು ತಂದು ಕೊಟ್ಟಿದ್ದು ರೋಮಿಯೋ ಶೆಫರ್ಡ್ ಅವರು. ಮೇನಾಗಿ ಒಂದು 2ರಿಂದ 3 ಓವರ್ನ ಹಾಕ್ಲಿಕ್ಕೆ ಆಗೋದು, ಆಪ್ಷನ್ಸ್ಗಳು ಹೆಚ್ಚಾದವು ನಮ್ಮ RCBಗೆ. ಅದರಿಂದ ಸಿಕ್ಕಾಪಟ್ಟೆ ನಮ್ಮ RCB utilise ಆಯಿತು. ಇಲ್ಲದೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು ಅಂತಲೇ ಹೇಳ್ಬೋದು ನಮ್ಮ RCBಗೆ. ಬೌಲಿಂಗ್ ಸಿಕ್ಸ್ತ್ ಆಪ್ಷನ್ ಆಗಿ ಇಲ್ಲಿ ರೋಮಿಯೋ ಶೆಫರ್ಡ್ ಅವರು ಆ್ಯಡ್ ಆಗಿರೋದ್ರಿಂದ ನಮ್ಮ RCBಗೆ ಅಲ್ಟಿಮೇಟ್ ಬೌಲಿಂಗ್ ಲೈನಪ್ ಹಾಕ್ಲಿಕ್ಕೆ ಈಸಿ ಆಯಿತು. 6 ಆಪ್ಷನ್ಸ್ಗಳು ಹೆಚ್ಚಾಗಿರೋದ್ರಿಂದ ರಜತ್ಗೆ ಯಾರಿಗೆ ಬೇಕಾದರೂ ಕೊಡ್ಬೋದು ಟೈಮ್ ಸಿಕ್ಕಾಪಟ್ಟೆ. ಅದರಲ್ಲಂತೂ ಸ್ಪಿನ್ ಆಗದೆ ಇದ್ರಂತೂ ಫಾಸ್ಟರ್ಸ್ಗಳಿಂದಲೇ ಮುಗಿಸುವಂಥ ಕೇಪಬಿಲಿಟಿ ನಮ್ಮ RCBಲಿ ನಿನ್ನೆ ಮ್ಯಾಚಲ್ಲಿ ಆಗಿತ್ತು ಅಂತಲೇ ಹೇಳ್ಬೋದು. ಆ ರೀತಿ ಪ್ಲೇಯಿಂಗ್ 11 ಚಾಯ್ಸಸ್ ಕೂಡ ಇನ್ಕ್ರೆಡಿಬಲ್ ಆಗಿತ್ತು ರಜತ್ ಪಟಿದಾರ್ ಅವರಿಂದ ಅಂತಲೇ ಹೇಳ್ಬೋದು, ಟೀಮ್ ಮ್ಯಾನೇಜ್ಮೆಂಟಿಂದ. ಒಟ್ಟಿನಲ್ಲಿ ನಮ್ಮ RCB ನಿನ್ನೆ ಸ್ಟನ್ ಪರ್ಫಾರ್ಮೆನ್ಸ್ ಪಂಜಾಬ್ ಕಿಂಗ್ಸ್ಗೆ ನಮ್ಮ ಹೋಮಲ್ಲಿ ಅವರು ಸೋಲ್ಸಿದ್ರು, ಅವ್ರ ಹೋಮಲ್ಲಿ ಹೋಗ್ಕೊಂಡು ನಾವು ಸೋಲ್ಸಿದ್ದು, ಒಂಥರ ಅಲ್ಟಿಮೇಟ್ ಪ್ರೊವೈಡ್ನ ಮಾಡಿತ್ತು ನಮ್ಮ RCB. ತಿರುಗೇಟನ್ನು ಯಾವ ರೀತಿ ಕೊಟ್ಟಿತ್ತು ನಿನ್ನೆ ಮ್ಯಾಚಲ್ಲಿ ಅದೆಲ್ಲವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಮ್ಮ RCB ಮೇನಾಗಿ ಡೆತ್ ಬೌಲಿಂಗಲ್ಲಿ ಯಾವ ರೀತಿ ಹಾಕಿತ್ತು ಅದ್ರ ಮೇಲೆ ಪ್ರಭಾವ ಬೀರೋದಂತೂ 100% ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ. ನಿಮ್ಗೆ ಏನು ಅನ್ಸುತ್ತೆ ನಮ್ಮ RCB next home ಮ್ಯಾಚಲ್ಲಿ 100% win ಆಗುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ನಮ್ಮ RCB ಯಾವ ರೀತಿ ಬೆಸ್ಟ್ ಪರ್ಫಾರ್ಮ್ ಮಾಡ್ಕೊಂಡು ನಿನ್ನೆ ಮ್ಯಾಚಲ್ಲಿ ಕಾಣಿಸ್ಕೊಂಡಿತ್ತು ಅನ್ನೋದು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ನಿಮ್ಗೆ ಈ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.